Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ರಕ್ಷಿಗೆ ಟೆಸ್ಟು ಅರ್ಲಿ ಮಾರ್ನಿಂಗ್ ಬೇಗ ಕರ್ಕೊಂಡು ಹೋಗ್ಬೇಕಿತ್ತು. ಟೆಸ್ಟ್ ಇದ್ದಾಗೆಲ್ಲ ಬೆಳಗ್ಗೆನೇ ಟ್ಯೂಷನಿಗೆ ಬಿಡಬೇಕು ರಕ್ಷಿನ. ಇವತ್ತು ಅವರು ಬೇಡ ಅಂತ ಹೇಳಿದ್ರು. ನಾನು ಒಂದ್ಸರಿ ಸಮಾಧಾನ ಆಯ್ತಪ್ಪ ಅಂತ ಅಂದ್ಕೊಂಡೆ. ಯಾಕಂತ ಅಂದರೆ ಇವತ್ತಂತೂ ತುಂಬಾ ಏನಪ್ಪ ನಮ್ಮ ಕಡೆ ಮಂಗಳ ಅಂತೀವಿ, ಅದು ಬೀಳ್ತಾಯಿತ್ತು. ಹಾಗಾಗಿ ಅಷ್ಟು ಬೆಳಗ್ಗೆ ಚಳೀಲಿ ಕರ್ಕೊಂಡು ಹೋಗೋದೇ ಒಂದು ಕಷ್ಟ ನನಗೆ. ಈ ಮಂಗಳ ಬೀಳ್ಬೇಕಾದ್ರೆ ಯಾರು ಹೋಗ್ತಾರೆ ಅಂತ ಅನ್ಕೋತಾ ಇದ್ದೆ. ಸದ್ಯಕ್ಕೆ ಅವರು ಹೆಂಗೋ ಟ್ಯೂಷನ್ ಕ್ಯಾನ್ಸಲ್ ಮಾಡಿದ್ರು. ರಕ್ಷಿನ ಇಲ್ಲೇ ಓದೋದಕ್ಕೆ ಕೂರಿಸಿದ್ದೀನಿ. ಅವನು ಬೆಳಗ್ಗೆ ಬೆಳಗ್ಗೆ ಓದೋದಕ್ಕೆ ಕೂರಿಸಿದ್ರೆ ಕಳ್ಳಾಟ ಆಡ್ತಾನೆ, ಇಲ್ಲಿದ್ದರೆ. ಟ್ಯೂಷನ್ ಆದರೆ ಅಚ್ಚುಕಟ್ಟಾಗಿ ಹೋಗಿ ಬರ್ತಾನೆ. ಇವಾಗ ಅದಕ್ಕೆ ಕ್ವಶನ್ ಎಲ್ಲ ಹಾಕಿ ಕೊಟ್ಬಿಟ್ಟು ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಗೆಣಸಿದೆ, ಅದನ್ನು ಬೇಯೋದಕ್ಕೆ ಇಡಬೇಕು. ಬನ್ನಿ, ಆಲ್ರೆಡಿ ಟೈಮ್ ಎಂಟು ಗಂಟೆ ಎಂಟು ಕಾಲಾಗಿದೆ. ಪಟಪಟ ಅಂತ ತಿಂಡಿನ ರೆಡಿ ಮಾಡಿಬಿಡ್ತೇನೆ. ಇದನ್ನು ಒಂದು ಬರಿಬೇಕಾಯ್ತು.
ನನಗೆ ಶಾಲೆ ಗೊತ್ತಿರಲಿಲ್ಲ.
ಶಾಲೆ ನಿನ್ನ ಸ್ಕೂಲ್ಗೆ ಹೋಯ್ತಿಲ್ಲ, ಅದೇ ಶಾಲೆ. ಶಾಲೆ ಗೊತ್ತಿಲ್ವಂತೆ ನಮಗೀಗೆ. ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿ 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 ಕನ್ನಡನೇ ಮರ್ತೋಯ್ತವ್ರೆ ಮಕ್ಕಳು. ಆಯ್ತಾ ಸರ್ ನಿಮ್ಮದು? ಈಗ ನಾನು ಕರೆಕ್ಷನ್ ಮಾಡಬೇಕಾಗಿರೋದು ನೀನಾ ನಾನಾ? ನಾನು ತಾನೇ. ಮತ್ತು ಇವನೇ ಕರೆಕ್ಷನ್ ಮಾಡ್ಕೊತಾವನೆ.
ನಾನೇನೋ ಕೆಲಸ ಮಾಡ್ತಿದ್ದೆ, ಅದು ನೋಡಿದ್ ನಾನು.
ಕುಕ್ಕರ್ ಮುಚ್ಚಿಲ್ಲ ಚಿನ್ನೆ, ಕುಡಿಲಿ ಬಂಗಾರಿ.
ಇದೇನೋ ಹಿಂಗೆ ಬರ್ತಿದ್ಯಾ?
ಅದು ಸ್ವಲ್ಪ ಇದು ಪುದೀನ ಸೊಪ್ಪು ಕಿತ್ಕೊಂಡ್ಬಂದಿರ್ಲಿಲ್ವಲ್ಲ, ಹಂಗೆ ಇಟ್ಟೆ. ನೀನು ಸ್ವಲ್ಪ ಅಳಬೇಕಷ್ಟೆ. ಒಂದೊಂದೇ ಒಂದೊಂದು ಇದ್ರಲ್ಲೇ ಪಾಪ ಉತ್ಸವ ಬರ್ದಿದ್ಯಲ್ಲ, ಉತ್ಸವ ಬರೆಯೋಕ್ಕೆ. ತಿಂಡಿ ಎಲ್ಲ ಮಾಡಿದ್ದಾಯಿತು. ರಕ್ಷಿ ಸ್ವಲ್ಪ ಕ್ವಶನ್ ಹಾಕ್ಕೊಟ್ಟಿದ್ದೆ, ಅದನ್ನು ಬರ್ದ. ಏನಪ್ಪ ಕೊಡ್ಲಿಲ್ವಾ? ನಮ್ಮ ಅತ್ತೆನೋ ನನ್ನ ಮೊಮ್ಮಗ ಇಬ್ಬರು, ಥೂ ನಾನು ನಮ್ಮ ರಕ್ಷಿನೂ ನಮ್ಮ ಅತ್ತೆ ಇಬ್ಬರೂ ಕೂದಲು ಕೊಟ್ಬಿಟ್ಟು ಬಕೆಟ್ ತೊಗೊಬರೋದಕ್ಕೆ ಹೋಗಿದ್ದಾರೆ. ಗೆಣಸೊಂದು ಬೇಯೋದಕ್ಕೆ ಇಡಲಿಲ್ಲ. ತಿಂಡಿ ಮಾಡಿದೆ, ರಕ್ಷಿನೂ ರೆಡಿ ಆದ. ಟೈಮ್ ಇಷ್ಟು ಬೇಗ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಗಳಲ್ಲಿ ಪಲ್ಯ ಏನಾದರೂ ಬಡ್ಸೋದಕ್ಕಾಗುತ್ತೆ, ಕಾಯಲ್ಲಿ ಮಾಡಿದ್ರೆ ಇದಕ್ಕೆ ಆಗುತ್ತೆ ಅಂಥೇಳಿ ಕೂದಲವ್ರ ಹತ್ರ ಬಾರ್ಗಿನ್ ಮಾಡಿ ತೊಗೊಂಬಂದಿದ್ದಾರೆ. ಟೊಮೆಟೊ ಬಾತ್ ರೆಡಿ.
ಚೆನ್ನಾಗಾಗಿದೆ. ಇವಾಗ ರಕ್ಷಿಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಬೇಕು. ನಮ್ಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ಲಂಚ್ ಬ್ಯಾಗ್ನ ಪ್ಯಾಕ್ ಮಾಡ್ತೇನೆ.
ರಕ್ಷಿ ಬಿಡೋಣ ಅಂತ ಹೇಳಿ ಸ್ಕೂಲ್ ಹತ್ರ ಬಂದ. ನಾನು ಹೋಗ್ಬೇಕಾದ್ರೇ ಇದು ಮೋಸ್ಟ್ಲಿ ಪಂಚರ್ ಆಗಿತ್ತು ಅಂತ ಅನಿಸುತ್ತೆ. ಆದರೆ ಸದ್ಯಕ್ಕೆ ಹೆಂಗೋ ರಕ್ಷಿನ ಮಾತ್ರ ಬಿಟ್ಟೆ ಪಾಪ. ಇಲ್ಲಾಂದರೆ ನಮಗೆ ಮಧ್ಯದಲ್ಲೆಲ್ಲೂ ರಿಪೇರಿ ಮಾಡ್ಸೋದಕ್ಕೆ ಆಗ್ತಿರಲಿಲ್ಲ, ಅಂದರೆ ಪಂಚರ್ ಹಾಕ್ಸೋದಕ್ಕೆ ಆಗ್ತಿರಲಿಲ್ಲ. ಸೊ ಅದಕ್ಕೆ ರಕ್ಷಿನ ಬಿಟ್ಟ ಮೇಲೆ ನಾನು ಯಾಕೋ ಏರ್ ಕಮ್ಮಿ ಆಗಿದೆಯಲ್ಲ ಅಂತ ಚೆಕ್ ಮಾಡ್ಸೋಣ ಅಂತ ಬಂದೆ. ಅದು ನೋಡಿದರೆ ಪಿನ್ ಪಂಚರ್ ಆಗಿತ್ತು. ಎಷ್ಟೇ ನಾವು ಹುಷಾರಾಗಿ ಕೇರ್ಫುಲ್ಲಾಗಿದ್ರೂ ಯಾವ ಟೈಮ್ಗೆ ಏನಾಗಬೇಕೋ ಅದೇ ಆಗೋದು. ನಂದೀಶ್ ಅವ್ರು ಆದಷ್ಟು ನನ್ನ ಒಂದು ವೆಹಿಕಲ್ನ ಯಾವಾಗ್ಲೂ ಕಂಫರ್ಟಬಲ್ ಕಂಫರ್ಟಬಲಾಗಿ ನನಗೆ ಯಾವ ರೀತಿ ಕಂಫರ್ಟಬಲಾಗಿ ಬೇಕೋ ಅದೇ ರೀತಿ ಇಟ್ಟಿರ್ತಾರೆ. ಯಾಕಂದರೆ ಯಾವಾಗ ಏನಾದರೂ ಆದರೆ ಅವಳಿಗೆ ಅದನ್ನೆಲ್ಲ ಇದು ಮಾಡ್ಕೊಂಡು ಬರೋದಕ್ಕಾಗಲ್ಲ. ನಾವಾದರೆ ಗಂಡು ಮಕ್ಕಳಾದರೆ ಹೆಂಗೆ ಬೇಕಾದರೂ ಫೇಸ್ ಮಾಡ್ಕೊಂಬರ್ತಾರೆ, ಹೆಣ್ಮಕ್ಳಿಗೆ ಆ ಥರ ಎಲ್ಲ ಆಗಲ್ಲ ಅಂತ ಹೇಳಿಬಿಟ್ಟು ಅವ್ರು ಯಾವಾಗ್ಲೂ ಟೈರು ನೀಟಾಗಿ ಇಡ್ಸಿರ್ತಾರೆ, ಸರ್ವಿಸ್ ಮಾಡಿಸ್ತಾ ಇರ್ತಾರೆ ಗಾಡಿನ ಟೈಮ್ ಟೈಮ್ಗೆ ಕರೆಕ್ಟಾಗಿ ಎಲ್ಲನೂ ಪ್ರೊಸಿ ಎಲ್ಲ ಪ್ರೊಸೀಜರ್ನೂ ಕರೆಕ್ಟಾಗೇ ಮಾಡ್ತಾರೆ. ಆದರೂ ನನ್ನ ಟೈಮ್ಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ, ಹೊಸ ಟೈರ್ ಹಾಕ್ಸಿದ್ರೂ ಅದೆಲ್ಲೋ ಒಂದು ಕಡೆ ಪಿನ್ ಪಂಚರ್ ಆಗಿಬಿಟ್ಟಿತ್ತು. ಪಂಚರ್ ಹಾಕಿಸ್ಕೊಂಡು ಬೆಳಗ್ಗೆ ಬೆಳಗ್ಗೆನೇ ಮೂಡೌಟ್ ಆಯಿತು. ಯಾಕಂದರೆ ಕರೆಕ್ಟ್ ಟೈಮ್ಗೆ ಈ ಟೈಮ್ಗೆ ಈ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಅದೆಲ್ಲ ಉಲ್ಟಾ ಪಲ್ಟಾ ಆಯಿತು. ಹೋಗಲಿ ಪರವಾಗಿಲ್ಲ ಅಂಥೇಳಿ ಮನೆಗೆ ಬಂದೆ. ಸ್ವಲ್ಪ ಬೇಜಾರಾಯಿತು ಬೆಳಗ್ಗೆ ಬೆಳಗ್ಗೆನೆ ಮನೆಗೆ ಬಂದೆ. ಮತ್ತು ಯಾಕೆ ಬೇಜಾರಾಗಿತ್ತು ಅಂತ ಅಂದರೆ, ನಂದೀಶ್ ಅವ್ರ ಪಾಪ ಹೋಗ್ಬೇಕಾದ್ರೂ ಬೋರ್ನ ರೆಡಿ ಮಾಡಿಸಿ ಹೋಗಿದ್ರು. ಅವರು ರಿಟರ್ನ್ ಮನೆಗೆ ಬರುವಷ್ಟರಲ್ಲಿ ಮತ್ತೆ ಬೋರ್ ಕೆಟ್ಟೋಗಿತ್ತು. ಆ ಕಡೆ ಒಂದು ಕಡೆ ಆ ಥರ ಹಿಂಗೆ ಮನೇಲಿ ಏನೋ ಒಂದೊಂದು ಆಗ್ತಾನೇ ಇದ್ದ ಇರ್ ಇರುತ್ತಲ್ಲ, ಅವಾಗ ಸ್ವಲ್ಪ ಬೇಜಾರಾಗುತ್ತೆ. ನಾವೇನೋ ಒಂದು ಅನ್ಕೋತೀವಿ, ಅದು ಇನ್ನೊಂದೇನೋ ಆಗುತ್ತೆ, ಅದು ಸ್ವಲ್ಪ ಬೇಜಾರು ಅಷ್ಟೇನೆ. ನಾನು ಬಂದು ಅಡುಗೆ ತಿಂಡಿ ನಾನು ತಿಂದ್ಬಿಟ್ಟೆ ನೀವು ಹೋಗಿದ್ದೆ. ಮನೆಗೆ ಬಂದೆ. ಅಷ್ಟರಲ್ಲಿ ನಂದೀಶ್ ಅವರು ಬೋರ್ ಬಿಡೋದಕ್ಕೆ ಬಂದಿದ್ದಾರೆ, ಅವ್ರಿಗೂ ಅಡುಗೆ ಮಾಡ್ಕೊಂಡು ತಗೊಬರಪ್ಪ ಅಂತ ಹೇಳಿದ್ರು. ಬಂದು ಏನು ಸಾಂಬಾರು ಮಾಡಲಿ ಅಂತ ಅನ್ಕೋತಾ ಇದ್ದೆ. ಫ್ರೆಶ್ಶಾಗಿ ನಾನು ಹೀರೆಕಾಯಿನ ತೊಗೊಂಬಂದಿದ್ದೆ, ಅದು ಹಾಕಿ ಉಪ್ಸಾರು ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಉಪ್ಸಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೆ. ನನಗೆ ಅವ್ರು ಫೋನ್ ಮಾಡಿದಾಗ ಹನ್ನೆರಡು ಮುಕ್ಕಾಲು ಅಂತ ಅನಿಸುತ್ತೆ. ನಾನು ಹೊಲ್ದ ಹತ್ರನೇ ಹೋಗಿದ್ದೆ. ಅಷ್ಟರಲ್ಲಿ ಅವರು ಬೋರ್ ಬಿಡೋರು ಬಂದು ಪಾಪ ಫೋನ್ ಮಾಡಿದ್ರು. ಹೆಂಗೂ ಊಟದ ಟೈಮಿಸ್ ಆಗಿತ್ತಲ್ವ, ಅದಕ್ಕೆ ನಂದೀಶ್ವರು ಹೋಗಿ ಅಡುಗೆ ಮಾಡ್ಕೊಂಬಾ ಅಂತ ಹೇಳಿದ್ರು. ಹಂಗೆ ಅಡುಗೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ.
ಸಂಜೆ ಮೇಲೆ ಎಲ್ಲ ಕೆಲಸ ಮುಗಿಸಿ ರಾಘವೇಂದ್ರಂಗೆ ಬಂದ್ವಿ. ಆ ರಕ್ಷಿಗೂ ಟ್ಯೂಷನ್ ಇರಲಿಲ್ಲ, ಅವನು ಬಂದ. ತುಂಬ ಖುಷಿ ಆಯಿತು. ಎಷ್ಟೋ ಸರಿ ನಾನು ರಕ್ಷಿನ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಹಾಗೇ ಇರಲಿಲ್ಲ. ಅದಕ್ಕೆ ಅವನಿಗೂ ಹೇಳ್ತಾ ಇದ್ದೆ, ನೋಡಪ್ಪ ಪ್ರತಿ ಸರಿ ನೀನು ಕರ್ಕೊಬರ್ಬೇಕು ಅಂದಾಗೆಲ್ಲ ಬರೋಕ್ಕಾಗ್ತಿರ್ಲಿಲ್ಲ, ಈ ಸರಿ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಅವನೂ ಹಂಗೆ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂದವೇ ಬರಬೇಕಾದ್ರೆ ರಕ್ಷಿ ಅಮ್ಮ ನನಗೆ ತುಂಬ ದಿನ ಆಗ್ಬಿಟ್ಟಿದೆ ಗೋಲ್ಗೊಪ್ಪ ತಿಂದು ಗೋಲ್ಗೊಪ್ಪ ಕೊಡ್ಸ್ರಮ್ಮ ಅಂತ ಹೇಳ್ತಾ ಇದ್ದ. ಆಯಿತು ಬಾರಪ್ಪ ಅಂಥೇಳಿ ಅವನಿಗೆ ಗೋಲುಗೊಪ್ಪ ಕೊಡಿಸ್ಕೊಂಡು ಮನೆಗೆ ಕರ್ಕೊಂಬಂದ್ವಿ. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತುಂಬ ತುಂಬಾ ಸಿಂಪಲ್ ವ್ಲಾಗ್ ಅಂತ ಹೇಳ್ಬೋದು. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. See in the next vlog. Thanks for watching. Rakshi ನೋಡಿ ಎಷ್ಟೊಂದು ಎಂಜಾಯ್ ಮಾಡಿಕೊಂಡು ಗೋಲ್ಗೊಪ್ಪ ತಿಂತಾ ಇದ್ದಾನೆ.